ಅಯ್ಯೋ, ಆ ತಾಯಿ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲಮ್ಮ ತಾಯಿ. ನೋಡು ಎಷ್ಟು ಚೆನ್ನಾಗೈತೆ, ಹೆಂಗೆ ಕೆತ್ತಿರ್ಬೋದು ಇದೆಲ್ಲನ. ತುಂಬ ಪವರ್ಫುಲ್ ದೇವಸ್ಥಾನ ಇದು. ಇಲ್ಲಿ ಒಂಬತ್ತು ವಾರ ಬಂದರೆ ಬಂದುಬಿಟ್ಟು ಇಲ್ಲಿ ಕಾಯಿ ಕಟ್ಟಿದಾರಲ್ಲ, ಈ ಥರ ಕಟ್ಟಿಬಿಟ್ರೆ ನಾವು ಅಂದ್ಕೊಂಡಿದ್ದೇವೆಲ್ಲ ನೆರವೇರ್ತಾವಂತೆ. ನಾವು ಅದಕ್ಕೆ ಬಂದಿದ್ದೀವಿ. ನಿನ್ನೆ ಬಂದು ಎಲ್ಲ ಕಾಯಿ ಕಟ್ಟಿ ಹೋಗಿದ್ದೀವಿ.
ಹ್ಞೂ ಲಕ್ಷ್ಮಂಟಿ, ಅಯ್ಯೋ ಫೋನ್ಗಳಿಗೆಲ್ಲ ಹಾಕಾರಪ್ಪ ಈ ದೇವಸ್ಥಾನದ, ಅದಕ್ಕೆ ನಾವು ಬರೋಣ ಅಂತ ಅಂದ್ಬಿಟ್ಟು ಇಲ್ಲಿ ಹೊಸಕೋಟೆ ಹತ್ರ ಕಂಬಳಿಪುರ ಇಲ್ಲಿ ಬಂದಿದ್ದೀವಿ ಈ ದೇವಸ್ಥಾನಕ್ಕೆ. ಎಲ್ಲ ಹೊಸ್ದಾಗೆಲ್ಲ ಬಸ್ ಎಲ್ಲ ಬಿಟ್ಟಿದ್ದಾರೆ, ಇವಾಗೆಲ್ಲ ಚೆನ್ನಾಗಿ ಮಾಡೋರು ಅಲ್ವೇನ ಆಂಟಿ?
ಹ್ಞೂ, ಭಕ್ತಾದಿಗಳು ಅಷ್ಟೊಂದು ಜನನ ಈ ಅಮ್ಮ ಭಕ್ತಾದಿಗಳನ್ನ ಒಂದವಳೆ. ಅದಕ್ಕೆ ನಿನ್ನೆ ಎಲ್ಲರೂ ಎಲ್ಲಿಲ್ದರು ಎಲ್ಲ ಎಲ್ಲ ಕಡೆಯೂ ಬಂದು ಇಲ್ಲಿ ದೇವಸ್ಥಾನಕ್ಕೆ ಬಂದು ಕಾಯಿ ಕಟ್ಟಿ ಹೋಗ್ತಾರೆ.
ಚೆನ್ನಾಗಿ ಮಾಡೋರಪ್ಪ, ಎಷ್ಟು ಚೆನ್ನಾಗಿ ಎಷ್ಟು ಜನ ಕಾಯಿ ಕಟ್ಟಿದ್ದಾರೆ ನೋಡು. ಆ ಆಲದ ಮರ ಎಲ್ಲ ಸ್ವಲ್ಪನೂ ಜಾಗನೇ ಇಲ್ಲ, ಹಂಗೆ ಕಟ್ಟಿದ್ದಾರೆ ಎಷ್ಟು ಎಷ್ಟೊಂದು.
ಹ್ಞೂ ನಮ್ಮ ವಾರ ವಾರನೂ ಬರ್ತಾರೆ, ಬಂದುಬಿಟ್ಟು ಎಲ್ಲರೂ ಕಟ್ತಾರಲ್ಲ, ಅದಕ್ಕೆ ಅಲ್ಲಿ ಜಾಗನೇ ಇಲ್ಲ. ಒಂಬತ್ತು ವಾರ ಬಂದುಬಿಟ್ಟು ಕಾಯಿ ಕಟ್ಟಿ ನಾವು ಮನ್ಸಾಗ ಏನಾನ ಅಂದ್ಕೊಂಡಿದ್ದು ನೆರವೇರ್ತೈತೆ. ಮತ್ತು ಎಲ್ಲ ಚೀಟಿಗಳವು ಎಲ್ಲ ಬರ್ಕೊಬಂದು ಅಲ್ಲೆಲ್ಲ ಬರ್ದಿದೆ, ಬರೆದ್ಬಿಟ್ಟು ಅಲ್ಲಿ ಹಾಕಿದ್ದಾರೆ ನೋಡು. ಅಲ್ಲಿ ಸ್ಕೂಲ್ ಸ್ಕೂಲಲ್ಲಿ ಹೋಗ್ತಿದ್ದೀವಲ್ಲ, ಕ್ಯೂ ನಿಂತ್ಕೊಂತಾರಲ್ಲ, ಅಲ್ಲೆಲ್ಲ ಹಾಕಿದ್ದಾರೆ. ಎಷ್ಟು ಜನ ಬರ್ತಾರೋ. ಬೆಳಗ್ಗೆ ಬಂದಿರೋದಕ್ಕೆ ಇವತ್ತು ಯಾರು ಜನನೇ ಇಲ್ಲ. ನಾವು ಬೇಗ ಬಂದ್ವಲ್ಲ, ಒಂದು ಏಳುವರೆ ಎಂಟು ಗಂಟೆಗೆಲ್ಲನ, ಅದಕ್ಕೆ ಜನ ಇಲ್ಲ. ಬೇಗ ಬಂದು ಮುಗಿಸ್ಕೊಂಡು ಹೋಗ್ಬಿಡ್ಬೋದು, ದರ್ಶನ ಚೆನ್ನಾಗಿ ಆಗ್ತೈತಿ. ಲೇಟಾಗಿ ಬಂದ್ವಿ ಅಂದರೆ ಇಲ್ಲೆಲ್ಲಿ ಕಾಲಿಕ್ಕಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ ಮಂಗಳವಾರ ಶುಕ್ರವಾರ ಅಂತೂ, ಮತ್ತು ಭಾನುವಾರ. ಮಂಗಳವಾರ ಶುಕ್ರವಾರ ಅಂದರೆ ಇವಾಗೆಲ್ಲ ಮನೆಗಿರ್ತಾರಲ್ಲ, ಅವರೆಲ್ಲ ಬರ್ತಾರೆ. ಇವಾಗ ಡ್ಯೂಟಿಗೆ ಹೋಗೋರೆಲ್ಲ ಭಾನುವಾರದ ಹೊತ್ತು ಬರ್ತಾರೆ. ಚೆನ್ನಾಗಿ ಇಂಪ್ರೂವ್ ಆಗ್ತಾ ಐತೆ. ಆ ಕಡೆ ಪಕ್ಕ ಎಲ್ಲ ದೇವಸ್ಥಾನ ಎಲ್ಲ ಕಟ್ತಾ ಇದ್ದಾರೆ, ನೋಡಿದ್ರಾ ನೀವು?
ಹ್ಞೂ ಆಂಟಿ, ಆ ಕಡೆ ಎಲ್ಲ ದೇವಸ್ಥಾನ ಕಟ್ತಾ ಇದ್ದಾರೆ, ನಾವೆಲ್ಲ ನೋಡಿದ್ವಿ. ಇಲ್ಲಿ ಆಂಜನೇಯನ ದೇವಸ್ಥಾನ ಇನ್ನೂ ಏನೇನೋ ಚೆನ್ನಾಗಿ ಪ್ರತಿಷ್ಠಾಪನೆ ಎಲ್ಲ ಮಾಡ್ತಾರೆ ಅಂತೆ. ದೊಡ್ಡದಾಗೆ ನೋಡಿ ಇವಾಗ ಎಷ್ಟು ವಿಶಾಲವಾಗಿ ಇದು ಊರಿಂದ ಹೊರಗಡೆ ಇರೋದಕ್ಕೆ ಚೆನ್ನಾಗೆ ಇಲ್ಲೆಲ್ಲ ಬೈಲು ಸುತ್ತು ಕಾಡಿದ್ದಂಗೆ ಐತೆ.
ಏ ಅಲ್ಲಿ ಊರಲ್ಲಿ ಒಂದು ಐತೆ ಕಾಟೇರಮ್ಮ, ಆ ರೋಡ್ಗೆ ಮೇಯ್ನ್ ರೋಡ್ಗೆ ಐತೆ. ಇದು ಸ್ವಲ್ಪ ಊರಿಂದ ಹೊರಗಡೆ ಐತೆ, ಇದು ಕಾಡಾಗೈತೆ ಈ ದೇವಿ. ಇದು ಊರಲ್ಲೆಲ್ಲ ಅಲ್ಲಿ ಅದೇ ದೊಡ್ಡದಾಗೈತೆ. ಸುಮ್ಮನೆ ಅದಕ್ಕೆ ಇಲ್ಲಿ ಇಲ್ಲಿ ಪ್ರತಿಷ್ಠಾಪನೆ ಮಾಡವ್ರೆ. ಅಲ್ಲಿ ನಿಂಬೆಹಣ್ಣು ಅವೆಲ್ಲ ಕೊಡ್ತಾ ಇದ್ದಾರೆ ನೋಡು, ತಾಯ್ತಾ ನಿಂಬೆಹಣ್ಣು ಅವೆಲ್ಲ. ಅವನ್ನೆಲ್ಲ ತಗೊಂಡ್ರೆ ಮನೆಗೆ ಕಟ್ಟಿರೋ ನಿಂಬೆಹಣ್ಣು ಎಲ್ಲನ ಒಳ್ಳೇದಾಗ್ತೈತೆ ಅಂತ ಹೇಳ್ತಾ ಇದ್ದಾರೆ. ಮತ್ತು ತಾಯ್ತಾ ಕೈಗೆಲ್ಲ ಕಟ್ಕೊಂಡ್ರೆ ಏನೋ ಕೆಟ್ಟ ಕೆಟ್ಟ ಶಕ್ತಿ ಏನಾನ ಇದ್ದರೆ ಎಲ್ಲ ನಾಶ ಆಗ್ತೈತೆ ಅಂತ ಹೇಳ್ಬಿಟ್ಟು ಅಲ್ಲಿ ಮಾಡ್ತಾ ಇದ್ದಾರೆ ನೋಡಿ. ದೇವಸ್ಥಾನದ ಅದೇ ಶು ಇದು ಅಮಾವಾಸ್ಯೆ ಪೌರ್ಣಮಿಗೆ ಎಲ್ಲನ ಪೂಜೆ ಮಾಡಿ ಅಲ್ಲಿ ಇಟ್ಕೊಂಡಿದ್ದಾರೆ ನೋಡು. ತಗೊಳಂಗಿದ್ರೆ ತಗೊಳ್ರಿ ಹೋಗಿ.
ಹ್ಞೂ ಆಂಟಿ, ತಗೋಬೇಕು, ನಮಗೂ ತಗೋಬೇಕು ಆಂಟಿ. ಮತ್ತೆ ಇದು ಏನಪ್ಪ, ಕುಂಕುಮ ಎಲ್ಲ ಮೈಗೆ ಹಚ್ಕೊಂಡ್ರೆ ಮೈ ನೋವು ಎಲ್ಲ ಹೋಗುತ್ತಂತಲ್ವಾ?
ಹ್ಞೂನಮ್ಮ, ಇದು ಅಂಥ ಪವರ್ಫುಲ್ಲು ಇದು ದೇವರು ದೇವಸ್ಥಾನ. ಆ ದೇವಿ ಮಹಿಮೆ ಎಷ್ಟು ಹೇಳಿದ್ರು ಸಾಕಾಗಲ್ಲ.
ಇದು ನಿಂಬೆಹಣ್ಣು ಕೊಡ್ತಾರಲ್ಲ, ಅದು ಜ್ಯೂಸ್ ಮಾಡ್ಕೊಂಡೆಲ್ಲ ಕುಡಿಬೋದು. ಮತ್ತು ಗಾಡಿಗೆ ಕಟ್ಬೋದು, ಮನೆಗೆ ಬಾಗಿಲು ಕಟ್ಬೋದು, ಎಲ್ಲ ದೇವ್ರ ಮನೆಗೆ ಇಟ್ಟು ಪೂಜೆ ಮಾಡ್ಬೋದು ಅಂತ ಎಲ್ಲ ಹೇಳ್ತಾ ಇದ್ರು. ನಾವು ಎಲ್ಲ ಕೇಳಿದ್ವಲ್ಲ. ಮತ್ತು ಇಲ್ಲಿ ಕಾಯಿನ ಅಂಟಿಸ್ತಾರೆ ನೋಡು, ಒಂದು ರೂಪಾಯಿ ಕಾಯಿನ ನಾವು ಮನ್ಸಿಗೆ ಏನೇನೋ ಅಂದ್ಕೊಂಡ್ಬಿಟ್ಟು ಅಲ್ಲೆಲ್ಲ ದೇವಸ್ಥಾನ ಗರ್ಭಗುಡಿ ಇದೆಯಲ್ಲ ಹಿಂದೆಲ್ಲನ ಕಾಯಿನ ಕಚ್ಚಿಸ್ತಾರೆ.
ಹೂನ ಆಂಟಿ, ನಾನು ಕಚ್ಚಿಸ್ದೆ, ಒಂದು ಕಾಯಿನ ಕಚ್ಚಿಸ್ದೆ, ಒಂದು ರೂಪಾಯಿ ಕಾಯಿನ ತಗೊಂಡು ಅಲ್ಲಿ ಕಚ್ಚಿಸ್ದೆ, ಕಚ್ಕೊಂಡಿದೆ.
ಮತ್ತು ಇಲ್ಲಿ ಯಾವುದೋ ದೇವ್ರು ಬೇರೆ ಇಟ್ಟಿದ್ದಾರೆ ನೋಡಿ, ಇಲ್ಲೊಂದು ಯಾವುದೋ ಅಪ್ಪ, ಈ ದೇವ್ರ ಹೆಸರು ಹೆಂಗೆ ಗೊತ್ತಿಲ್ಲ, ಇಲ್ಲೊಂದು ಇಟ್ಟಿದ್ದಾರೆ.
ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಲ್ವಾ ಆಂಟಿ? ನಾನಂತೂ ಇದೇ ಫಸ್ಟು ಬರ್ತಾ ಇರೋದು, ನಾವು ಮೂವರು ಇದೇ ಫಸ್ಟು. ಲಕ್ಷ್ಮಿ ಆಂಟಿ ಆಗಲೇ ಇದು ನಾಲ್ಕನೇ ವಾರ ಬಂದಿದ್ದಾರೆ.
ಹ್ಞೂನಮ್ಮ, ನಾನು ನಾಲ್ಕನೇ ವಾರ ಇದು ಇಲ್ಲಿ ಕಾಯಿ ಕಟ್ಟಿದೆ. ನಾಲ್ಕನೇ ವಾರ ನಾನೇನೋ ಮನ್ಸಾಗ ಅನ್ಕೊಂಡು ಬಂದು ಕಟ್ಟಿದ್ದೀನಿ. ಇನ್ನೂ ಒಂದು ಐದು ವಾರ ಬಂದು ಕಟ್ಟೋಗ್ಬೇಕು. ಮತ್ತು ಏನಾದರೂ ಅದು ಏನಾದರೂ ಅಂದರೆ ಕಟ್ಟಿ ಏನು ಇದಾಗಲಿಲ್ಲ ಅಂದರೆ ಅಮಾವಾಸ್ಯೆ ಪೌರ್ಣಮಿಲಿ ತಿರ್ಗಾ ಪೂಜೆ ಎಲ್ಲ ಮಾಡ್ತಾರಂತೆ. ಆವಾಗ ಬಂದು ಎಲ್ಲ ಪೂಜೆಗೆಲ್ಲ ಭಾಗವಹಿಸಿದ್ರೆ ನಾವು ಅಂದ್ಕೊಂಡಿದ್ದವೆಲ್ಲ ಆಗ್ತವೆ ಅಂತ ಹೇಳ್ಬಿಟ್ಟು ಇಲ್ಲಿ ಅನೌನ್ಸ್ ಮಾಡ್ತಿರ್ತಾರೆ.
ಹೌದಾ ಆಂಟಿ? ನಾವು ಅಂದರೆ ನಾವು ಇನ್ನೂ ಹೊಸ್ದಾಗಿ ಬಂದಿದ್ದೀವಲ್ಲ, ನಮ್ಗೆ ಅಷ್ಟು ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ನೀವು ಬಂದಿದ್ದೀರಲ್ಲ ಹಂಗೆ ಎಲ್ಲ ತಿಳ್ಕೊಂಡಿದ್ದೀರ ಬಂದುಬಿಟ್ಟಿಲ್ಲ ಎಲ್ಲನ.
ಅಯ್ಯೋ, ನನಗೂ ಯಾರೋ ಹೇಳಿದ್ರಮ್ಮ, ಹಿಂಗೆ ಇರ್ತಾರಲ್ಲ, ಆವಾಗ ನಾವೇನೋ ಹಿಂಗೆ ನಮ್ಮ ಮನೆಗೆ ಸಮಸ್ಯೆ ಅಂತ ಹೇಳ್ಕೊಂಡಾಗ ಅವರು ಹೇಳಿದ್ರು. ಅದಕ್ಕೆ ಇಲ್ಲಿ ಬಂದ್ವಿ, ಬಂದರೆ ಎಲ್ಲ ಬಗೆಹರಿತೈತೆ ಅಂತ ಹೇಳಿದ್ರು. ಅದಕ್ಕೆ ದೇವಸ್ಥಾನಕ್ಕೆ ಬಂದು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀವಿ.
ಹೆಂಗ ಬಿಡಾಂಟಿ, ನಿಂಗೆ ಗೊತ್ತಿರೋದಕ್ಕೆ ನಮ್ಮನ್ನು ಒಂದಿನ ಕರ್ಕೊಂಬಂದಲ್ಲ, ಖುಷಿ ಆಗ್ತಾ ಐತಿ.
ಹ್ಞೂ, ಮತ್ತೀಗ ಇವಾಗ ನಮಗೆ ಗೊತ್ತಿದ್ಮೇಲೆ ಇವಾಗ ಇನ್ನೊಬ್ರು ಉಪಯೋಗ ಆಗ್ಬೇಕು ತಾನೆ. ಅದಕ್ಕೆ ನೀವು ಏನಾದರೂ ಬಂದು ನಿಮ್ಮ ಕಷ್ಟಗಳು ಏನಾದರೂ ನಿಮ್ಮ ಮನೆ ಪರಿಸ್ಥಿತಿ ಏನಾದರೂ ಚೆನ್ನಾಗಿರಲಿಲ್ಲ ಅಂದರೆ ಬಂದು ಇಲ್ಲಿ ಏನಾದರೂ ಅಂದ್ಕೊಂಡು ಕಾಯಿ ಕಟ್ಕೊಂಡು ಕಾಯಿ ಕಟ್ಬಿಟ್ಟು ಒಂಬತ್ತು ವಾರ ಬಂದು ಕಾಯಿ ಕಟ್ಟೋದ್ರೆ ನಿಮ್ಮ ಮನೆಗೆ ಏನಾದರೂ ಪ್ರಾಬ್ಲಮ್ ಇದ್ದಾವೆಲ್ಲ ಪರಿಹಾರ ಆಗ್ತವೆ ಅಂತ ಕರ್ಕೊಬಂದಮ್ಮ ಅಷ್ಟೇ. ಎಲ್ಲರೂ ಚೆನ್ನಾಗಿರ್ಬೇಕಲ್ಲ, ಎಲ್ಲರಿಗೂ ಚೆನ್ನಾಗಿ ಒಳ್ಳೇದಾಗಬೇಕು ಎಂಬುದೇ ನನ್ನ ಆಸೆ. ಅದಕ್ಕೆ ಏನು ಬೆಳಗ್ಗೆ ನಿನ್ನೆ ಬಂದುಬಿಟ್ರೆ ಒಂದು ಎರಡು ಗಂಟೆ ಮೂರು ಗಂಟೆ ಅಷ್ಟೊತ್ತಿಗೆ ಮನೆ ಹತ್ರ ಹೋಗ್ಬೋದು. ಏನು ಬರ್ಬೋದಲ್ಲ?
ಹ್ಞೂ ಬರ್ಬೋದು ಹೇಳಂಟಿ, ಬೆಳಗ್ಗೆನೆ ಒಂದು ಐದು ಗಂಟೆಗೆ ಮನೆ ಬಿಟ್ಟರೆ ಬರ್ಬೋದು. ಏನು ಟ್ರಾಫಿಕ್ ಇರಲ್ಲ, ಏನಿಲ್ಲ, ಆರಾಮ್ಸೆ ಬರ್ಬೋದು.
ಹಾಗೂ ಅಲ್ಲಿ ನೋಡಿ, ಅಲ್ಲೆಲ್ಲ ಸುತ್ತುತ್ತಾವ್ರೆ. ಇದು ಒಂಬತ್ತು ಸುತ್ತ ಹಾಕ್ಬೇಕು, ಆಲದ ಮರನ ಒಂಬತ್ತು ಸುತ್ತ ಹಾಕ್ಬಿಟ್ಟು ಆಮೇಲೆ ಅಲ್ಲಿ ಒಂಬತ್ತು ವಿಗ್ರಹ ಇದ್ದಾವೆ ದೇವರು, ಒಂಬ ಒಂಬತ್ತು ವಿಗ್ರಹ ಅವೆ. ಅವಕ್ಕೆಲ್ಲ ಸುತ್ತ ಹಾಕ್ಬಿಟ್ಟು ಆಮೇಲೆ ಅಲ್ಲೋಗಿ ಇದು ಕೆಂಪು ತೆಂಗಿನಕಾಯಿ ಕೊಟ್ಟಿರ್ತಾರೆ, ಅಲ್ಲಿ ಒಂದು ನೂರೈವತ್ತು ರೂಪಾಯಿ ಕೊಟ್ಬಿಟ್ಟು ಕೊಡ್ತಾರೆ. ಇಸ್ಕೊಂಡ್ಬಿಟ್ಟು ಅಲ್ಲಿ ಕಟ್ಟಬೇಕು ಆಲದ ಮರಕ್ಕೆ. ಮತ್ತು ಅವರು ನಮಗೆ ಇವಾಗ ನಾವು ಒಂಬತ್ತು ರೌಂಡು, ಬೇರೆಯವರು ಅವ್ರ ಮನಸ್ಸಿಗೆ ಎಷ್ಟು ಅನ್ಕೊಂಡಿರ್ತಾರೋ ಅಷ್ಟು, ಇವಾಗ ನೂರ ಒಂಬತ್ತು ಹಂಗೆಲ್ಲ ಅಂದ್ಕೊಂಡು ಎಲ್ಲ ಇವಾಗ ಬರ್ಕೊಂಡ್ಬಿಟ್ಟು ಒಬ್ಬೊಬ್ಬರು ಏನೇನೋ ಅಂದ್ಕೊಂಡಿರ್ತಾರೆ ಅವರು, ಇಷ್ಟು ರೌಂಡ್ ಹಾಕ್ತೀವಿ ಅಂತ ಅಂದ್ಬಿಟ್ಟು ಅದಕ್ಕೆ ಎಲ್ಲ ಹಾಕ್ಬಿಟ್ಟು ಅಲ್ಲಿಗೆ ಕಟ್ಟಬೇಕು. ಅವರು ಬೇರೆ ಕಟ್ಟಬಾರ್ದಂತ ಕಂಬಿ ಇದ್ದಾವೆ, ಆ ಕಂಬಿಗೆ ಕಟ್ಟಬೇಕು.
ಹ್ಞೂ, ಅಗಳ ಆಂಟಿ ಅಲ್ಲಿ ಕಟ್ತಾ ಇದ್ದಾರೆ ನೋಡಿ. ಆಂಟಿ, ಮತ್ತೆ ಇಲ್ಲೇನಕ್ಕೆಲ್ಲ ಬೀಗುಗಳೆಲ್ಲ ಹಾಕಿದಾರಲ್ಲ, ಇದೇನಕಪ್ಪ ಇಷ್ಟೊಂದು ಬೀಗುಗಳೆಲ್ಲ ಬೀಗ ಹಾಕಿದಾರಲ್ಲ ಈ ಕಂಬಿಗಳಿಗೆ? ನಿಮಗೇನು ಗೊತ್ತೇ ಆಗ್ತಿಲ್ಲಪ್ಪ, ಏನಕ್ಕೆ ಈ ಥರ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಅದೇನಂದರೆ ಇವಾಗ ಯಾರನ್ನ ಪಕ್ಕದ ಅಕ್ಕಪಕ್ಕ ಜಗಳ ಅವೆಲ್ಲ ಇರ್ತಾವಲ್ಲ, ಅವರು ಬಾಯಿಗೆ ಬೀಗ ಹಾಕೊಂಡಿರ್ಲಿ ಅಂತ ಹೇಳ್ಬಿಟ್ಟು ಈ ಥರ ಬೀಗ ಹಾಕಿದಾರಂತೆ. ನನಗೂ ಯಾರೋ ಹಂಗಂತ ಹೇಳಿದ್ರಪ್ಪ, ನಮಗೂ ಎಲ್ಲಿ ಗೊತ್ತು. ನಾವು ಇವಾಗ ಬಂದ್ ಬರ್ತಿದ್ವಲ್ಲ ಫಸ್ಟ್ಗೆ, ನಮಗೂ ಇದೆಲ್ಲ ವಸ್ತೆ. ಅವಾಗ ಬಂದಾಗ ಅವ್ರು ಹೇಳಿದ್ರು, ನಾವು ಹಿಂಗೆ ಯಾರನ್ನ ಕೇಳಿದಾಗ ಅವರೆಲ್ಲ ಈ ಥರ ಹೇಳಿದ್ರು, ಓ ಇದು ಎಲ್ಲ ಗಲ ಜಗಳ ಜಗಳ ಎಲ್ಲ ಮಾಡ್ತಾರಲ್ಲ, ಅವ್ರ ಮೇಲೆ ಬಂದು ಅವ್ರ ಹೆಸರು ಹೇಳಿ ಬೀಗ ಹಾಕಿ ಹೋಗ್ತಾರಂತೆ.
ಓಹೋ, ಹಂಗೇನು? ಹ್ಞೂ, ಸುಮ್ಮನೆ ಅವ್ರ ಬಾಯಿ ಮುಚ್ಚಿಸ್ಬೋದಲ್ಲ. ಇವಾಗ ನಮ್ಗೆ ಆಗ್ಲಿಲ್ದವ್ರನ್ನ ಅಂದ್ಕೊಂಬಿಟ್ಟು ಇಲ್ಲಿ ಬಂದು ಬೀಗ ಹಾಕಿದ್ರೆ ಅವ್ರು ನಮ್ಮ ಸವಾಸಕ್ಕೂ ಬರಲ್ಲ. ಚೆನ್ನಾಗೈತೆ.
ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಕಾಟೇರಮ್ಮ ದೇವಸ್ಥಾನಕ್ಕೆ ಬಂದಿದ್ದೀವಿ ನಾವೆಲ್ಲ ನಿನ್ನೆ. ನಿಮಗೂ ಇಷ್ಟ ಆದರೆ ಬಂದು ನಿಮ್ಮ ಕಷ್ಟಗಳು ಏನಾದರೂ ಇದ್ದರೆ ಇಲ್ಲಿ ಬಂದು ಪರಿಹಾರ ಮಾಡ್ಕೊಂಡು ಹೋಗ್ರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್.